ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Aruna'sWorld. ನಾನಿವತ್ತು ಈ ವಿಡಿಯೋದಲ್ಲಿ ವರ್ಲ್ಡ್ ಬೆಸ್ಟ್ ಹೇರ್ ಆಯಿಲ್ನ ತೋರಿಸ್ತಾ ಇದ್ದೀನಿ. ತುಂಬ ಈಸಿ, ಅದೇ ರೀತಿ ನಮಗೆ ಹೆಲ್ತಿ ಹೇರ್ ಬೇಕಂದರೆ ಈ ರೀತಿ ಟ್ರೈ ಮಾಡಿ ಮಾಡೋ ವಿಧಾನ ನೋಡೋಣ.
ಮೊದಲಿಗೆ ನಾನು ಮೆಂತ್ಯ ಮತ್ತು ಸಾಸಿವೆಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಈ ಥರನೇ ಯೂಸ್ ಮಾಡಿ ನೋಡಿ, ಯಾಕಂದರೆ ಮೆಂತ್ಯ ಕಾಳು ಕಾಳು ಥರನೇ ಹಾಕಿದ್ರೆ ಬೇಗ ಅದು ಬೇಯೋದಿಲ್ಲ, ಎಣ್ಣೆಯಲ್ಲೂ ಮಿಕ್ಸ್ ಆಗೋದಿಲ್ಲ ಫ್ರೆಂಡ್ಸ್, ಅಷ್ಟು ಎಫೆಕ್ಟ್ ಕಾಣೋದಿಲ್ಲ ಫ್ರೆಂಡ್ಸ್. ಈ ಥರ ಪುಡಿ ಮಾಡ್ಕೊಳ್ಳಿ. ಸಾಸಿವೆ ಎಣ್ಣೆನೂ ತಲೆಗೆ ಹಚ್ಬೋದು, ತುಂಬ ಒಳ್ಳೆಯದು. ತುಂಬ ಹೇರ್ ತುಂಬ ಲಾಂಗಾಗಿ ಬೆಳೆಯುತ್ತೆ, ಅದೇ ರೀತಿ ಸ್ಟ್ರಾಂಗಾಗೂ ಇರುತ್ತೆ ಫ್ರೆಂಡ್ಸ್. ಈಗ ಮೆಂತ್ಯ ನಿಮಗೆಲ್ರಿಗೂ ಗೊತ್ತೇ ಇದೆ, ಮೆಂತ್ಯ ಎಷ್ಟು ಹೇರ್ಗೆ ಒಳ್ಳೆಯದು ಅಂತ. ಈಗ ನಾನು ಒಂದು 3/4 ಕಪ್ ಆಗೋಷ್ಟು ಸಾಸಿವೆ ಮತ್ತು ಮೆಂತ್ಯ ಕಾಳನ್ನ ತೊಗೊಂಡಿದ್ದೀನಿ. ಇದನ್ನು ತರಿತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಂತರ ಕಪ್ಪು ಜೀರಿಗೆ, ಕಲೋಂಜಿ ಅಂತಾರೆ ಫ್ರೆಂಡ್ಸ್.
ನಾನು ಇದನ್ನು ತರಿತರಿಯಾಗಿ ಗ್ರೈಂಡ್ ಮಾಡಿಕೊಂಡು 3/4 ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ನಾವು ಈ ಥರನೇ ಮಾಡಬೇಕು ಫ್ರೆಂಡ್ಸ್, ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಆಗುತ್ತೆ.
ನಂತರ ಸೊಪ್ಪುಗಳನ್ನ ನಾನು ಆಲ್ರೆಡಿ ರುಬ್ಬಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನೇನು ಸೊಪ್ಪು ಅಂತ ನಾನು ನಿಮಗೆ ಹೇಳ್ತೀನಿ. ಇದು ಕರಿಬೇವು ಮತ್ತು ಬೇವಿನ ಸೊಪ್ಪಿನ
ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಅದು ನಾನು ಸೇರಿಸ್ತಾ ಇದ್ದೀನಿ.
ಅರ್ಧ ಅರ್ಧ ಕಪ್ ಅನ್ಕೋಬೋದು, ಒಂದೊಂದು ಇಡಿನ ಸೇರಿಸ್ಕೋಬೇಕು ಫ್ರೆಂಡ್ಸ್. ಕರಿಬೇವು ಒಂದು ಇಡಿ, ಅದೇ ರೀತಿ ಬೇವಿನ ಸೊಪ್ಪು ಒಂದು ಇಡಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ನಂತರ ಒಂದು 2 ಈರುಳ್ಳಿನ ರುಬ್ಬಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ಹೊಟ್ಟುನೂ ಸೇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೊಟ್ಟುನೂ ಹೇರ್ ಫಾಲ್ಗೆ ತುಂಬ ಒಳ್ಳೆಯದು, ಹೇರನ್ನು ತುಂಬ ಸ್ಟ್ರಾಂಗಾಗಿ ಮಾಡುತ್ತೆ.
ಇದನ್ನು ನಾನು 1 ಕಪ್ ಸೇರಿಸ್ಕೊಳ್ತಾ ಇದ್ದೀನಿ.
ನಂತರ ಅಲೋವೆರಾ ನೋಡಿ ಒಂದು 3/4 ಕಪ್ ಆಗೋಷ್ಟು ಅಲೋವೆರಾನ ತೊಗೊಂಡಿದ್ದೀನಿ. ಅಂದರೆ ನಾನಿಲ್ಲಿ 1 ಲೀಟ್ರ್ ಆಗೋಷ್ಟು ಎಣ್ಣೆನ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೂ ಜಾಸ್ತಿನೂ ಹಾಕ್ಕೋಬೋದು. ಈಗ ನಾನು ಅಲೋವೆರಾನ ರುಬ್ಬಿಟ್ಕೊಂಡಿದ್ದೀನಿ, ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸನ್ನು ರುಬ್ಬಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದು ನಾಟಿ ಅಲೋವೆರಾ. ನಂತರ ದಾಸವಾಳ ಹೂವು ತೊಗೊಂಡಿದ್ದೀನಿ ಫ್ರೆಂಡ್ಸ್. ದಾಸವಾಳನೂ ಒಂದು ಕಪ್ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಕಪ್ನಲ್ಲಿ ತೊಗೊಂಡಿದ್ದೀನಿ. ಒಂದು 10 ದಾಸವಾಳನ ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ, ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ನಿಂಬೆ ಎಲೆ, ಅದೇ ರೀತಿ ದಾಸವಾಳ ಎಲೆನೂ ರುಬ್ಬಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದ್ಸಲ ಟ್ರೈ ಮಾಡಿ, ಈ ಥರ ಹೇರ್ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬೆಟ್ಟದ ನಲ್ಲಿಕಾಯಿ, ಇದನ್ನು ಒಂದು 10ರಿಂದ 15 ನಲ್ಲಿಕಾಯಿನ ತೊಗೊಂಡು ರುಬ್ಬಿ ಹಾಕ್ಕೊಂಡಿದ್ದೀನಿ. ಇದು ದಾಸವಾಳ ಎಲೆದು ಫ್ರೆಂಡ್ಸ್, ಅದರಲ್ಲೇ ರುಬ್ಬಿರೋದ್ರಿಂದ ಆ ಥರ ಪಿಂಕ್ ಪಿಂಕ್ ಕಲರಲ್ಲಿ ತೋರಿಸ್ತಾ ಇದೆ ಎಲೆಗಳೆಲ್ಲ ನೋಡಿ. ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಹೇರ್ ಫಾಲ್ಗೆ, ಹೇರ್ಗೆ ಪ್ರೋಟೀನ್ಸ್ ಅಂದರೆ ಚೆನ್ನಾಗಿ ಪ್ರೋಟೀನ್ಸ್ ಬರೋದಕ್ಕೂ ಹೆಲ್ಪ್ ಮಾಡುತ್ತೆ. ಹೇರ್ ಫಾಲ್ ಕಮ್ಮಿ ಆಗುತ್ತೆ ಫ್ರೆಂಡ್ಸ್, ಡ್ಯಾಂಡ್ರಫ್ನು ರಿಮೂವ್ ಆಗುತ್ತೆ. ಇದನ್ನೆಲ್ಲ ಹಾಕಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನಾನು ಇದಕ್ಕೆ ಒಂದು 10 ಬಾದಾಮಿನ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಅದು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಒಂದು 10 ಲವಂಗವನ್ನು ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ.
ಈಗ ನಾನು ಪ್ಯೂರ್ ಕೊಬ್ಬರಿ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಮಗ್ನಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್.
ಇದು ಬಂದು 300 ml ಇದೆ ಫ್ರೆಂಡ್ಸ್. ನಾನು ಇದರಲ್ಲಿ 3ರಿಂದ 4 ಕಪ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲೇ ನಾವು ಎಣ್ಣೆನ ಕಾಯಿಸ್ಕೋಬಾರ್ದು, ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮತ್ತೆ ಎಣ್ಣೆನ ಹಾಕಿ ಮತ್ತೆ ಕಾಯಿಸ್ಬೇಕು ಫ್ರೆಂಡ್ಸ್. 300 ml 4 cup ಸೇರಿಸ್ಕೊಂಡಿದ್ದೀನಿ, ಅಂದರೆ 1 ಲೀಟರ್ 200 mlನ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನಾನು ಇದನ್ನು ಸ್ಟವ್ ಆನ್ ಮಾಡಿ ಕಾಯಿಸ್ಕೊಳ್ತಾ ಇದ್ದೀನಿ. ಇದೊಂದು ಅರ್ಧ ಗಂಟೆ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಸ್ವಲ್ಪ ಕಪ್ಪಗಾಗೋವರೆಗೂ ಚೆನ್ನಾಗಿ ನಾವು ಕಾಯಿಸ್ಕೋಬೇಕು. ಈಗ ಒಂದು ಚಿಕ್ಕ ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ನಾವು ವರ್ಲ್ಡ್ಸ್ ಬೆಸ್ಟ್ ಹೇರ್ ಆಯಿಲ್ ಅಂತಲೂ ಹೇಳ್ಬೋದು. ಇಷ್ಟೊಂದು ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಸಾಕು ಫ್ರೆಂಡ್ಸ್, ನಮ್ಮ ಹೇರ್ ಉದುರೋದಿಲ್ಲ ಖಂಡಿತವಾಗಿಯೂ. ಅದೇ ರೀತಿ ಡ್ಯಾಂಡ್ರಫನ್ನು ಬರೋದಿಲ್ಲ. ಒಂದ್ಸಲ ಟ್ರೈ ಮಾಡಿ. ಇದನ್ನೆಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಎಲ್ಲ ಬ್ಲ್ಯಾಕ್ ಕಲರ್ ಆಗೋವರೆಗೂ ಚೆನ್ನಾಗಿ ಕಾಯಿಸ್ಕೋಬೇಕು.
ಈಗ 90% ಚೆನ್ನಾಗಿ ಕುಕ್ ಆಗಿದೆ ಫ್ರೆಂಡ್ಸ್. ನೋಡಿದ್ರಲ್ಲ, ಎಲೆ ಕಲರೆಲ್ಲ ಚೇಂಜ್ ಆಗಿದೆ. ಈಗ ಬ್ಲ್ಯಾಕ್ ಕಲರ್ ಆಗ್ತಿದೆ ಫ್ರೆಂಡ್ಸ್. ಈಗ ನಾನು ಇದಕ್ಕೆ ಹರಳೆಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಹರಳೆಣ್ಣೆ ಇದನ್ನು ಅಂಗಡಿನಲ್ಲಿ ತಂದಿರೋದಲ್ಲ, ಮಿಲ್ಲಲ್ಲಿ ಆಡಿಸ್ತಾರೆ ಅಲ್ವ, ಅಲ್ಲಿ ತೊಗೊಂಡು ಬಂದಿರೋದು. ಈಗ ನೋಡ್ಬೋದು ಬಾಟ್ಲಲ್ಲಿ ಕಲರ್ ಕೂಡ ನೋಡ್ಬೋದು ನೀವು, ಪ್ಯೂರ್ ಕ್ಯಾಸ್ಟರ್ ಆಯಿಲ್ ಅಥವಾ ಹರಳೆಣ್ಣೆ. ಈಗ ನಾನು ಇದನ್ನು 200 ml ಆಗೋಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಹರಳೆಣ್ಣೆ ಕಾಯಿಸಿರೋದ್ರಿಂದ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್, ನೊರೆ ಬರುತ್ತೆ. ಸೊ ಇದನ್ನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ.
ಆಗಾಗ ಮಿಕ್ಸ್ ಮಾಡ್ಕೊಳ್ತಾನೆ ಇರಿ. ಸ್ವಲ್ಪ ಕಪ್ಪಗಾಗೋವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಬೇಕಂದರೆ ನೀವು ಆಲಿವ್ ಆಯಿಲ್ ಕೂಡ ಸೇರಿಸ್ಕೋಬೋದು ಫ್ರೆಂಡ್ಸ್ ಇದ್ದರೆ. ಅದೇ ರೀತಿ ಬಾದಾಮಿ ಆಯಿಲನ್ನು ಸೇರಿಸ್ಕೋಬೋದು. ಈಗ ನಾನು ಬಾದಾಮಿ ಬೀಜ ಸೇರಿಸಿರೋದ್ರಿಂದ ಬಾದಾಮಿ ಆಯಿಲ್ ತುಂಬ ಕಾಸ್ಟ್ಲಿ ಅಲ್ವಾ, ಅದಕ್ಕೆ ನಾನು ಬೀಜನ ಸೇರಿಸ್ಕೊಂಡಿದ್ದೀನಿ. ಅದರಲ್ಲೂ ಹೈ ಪ್ರೋಟೀನ್ಸ್ ಇರುತ್ತೆ, ಅದನ್ನು ಸಾಕು ಫ್ರೆಂಡ್ಸ್.
ಈಗ ನಾನು ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಎಣ್ಣೆ ಮತ್ತು ಅದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಒಂದು ವಾರದವರೆಗೂ ಅಥವಾ 5 ದಿನದವರೆಗೂ ಹಾಗೆ ಇರುತ್ತೆ ಫ್ರೆಂಡ್ಸ್. ನಾನು ಇದನ್ನು ಸಪ್ರೇಟ್ ಮಾಡೋದಿಲ್ಲ, ಎಣ್ಣೆ ಮತ್ತು ಇಂಗ್ರೀಡಿಯೆಂಟ್ಸ್. ಒಂದು ವಾರ ಆದಮೇಲೆ ನಾನು ಇದನ್ನೆಲ್ಲ ಒಂದು ಬಟ್ಟೆಯಲ್ಲೆಲ್ಲ ಫಿಲ್ಟರ್ ಮಾಡ್ಕೊಳ್ತೀನಿ. ಈಗ ನೋಡಿದ್ರಲ್ಲ, ಎಣ್ಣೆ ಕಲರ್ ಗ್ರೀನ್ ಕಲರ್ ಆಗಿದೆ. ತುಂಬ ಹೆಲ್ತಿ ಹೇರ್ ಬರುತ್ತೆ ಫ್ರೆಂಡ್ಸ್ ಇದನ್ನು ಹಚ್ಕೊಳ್ಳೋದ್ರಿಂದ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ನಾನು ಒಂದು ವಾರ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಒಂದು ವಾರ ಆಗಿದೆ ಫ್ರೆಂಡ್ಸ್. ನಾನೀಗ ಈ ಥರ ಒಂದು ಪ್ಲಾಸ್ಟಿಕ್ ಬಾಟಲ್ ತೊಗೊಂಡಿದ್ದೀನಿ. ಸ್ಟೀಲ್ ಬಾಟಲ್ ಇದ್ರೂ ತೊಗೋಬೋದು ಫ್ರೆಂಡ್ಸ್, ಆಪ್ಷನಲ್. ಈಗ ನಾನು ಪ್ಲಾಸ್ಟಿಕ್ ಬಾಟಲ್ಗೆ ಈ ಥರ ಒಂದು ಫಿಲ್ಟರ್ನ ತೊಗೊಂಡಿದ್ದೀನಿ. ದೊಡ್ಡ ದೊಡ್ಡ ತೂತಿರೋ ಫಿಲ್ಟರ್ ತೊಗೋಬೇಕು. ನಂತರ ಈ ಥರ ಬ್ಯಾಗ್ ಬರುತ್ತೆ ನೋಡಿ, ತರಕಾರಿ ತೊಗೊಳ್ಳೋವಾಗ ಅಥವಾ ಫ್ರೂಟ್ಸ್ ತೊಗೊಳ್ಳೋವಾಗ ಈ ಥರ ಒಂದು ಬ್ಯಾಗ್ ಕೊಡ್ತಾರೆ.
ಈ ಥರ ಒಂದು ಬ್ಯಾಗ್ ತೊಗೊಂಡು ಆ ಒಂದು ಫಿಲ್ಟರ್ಗೆ ಹಾಕ್ಕೋಬೇಕು. ಇದು ತುಂಬ ತೆಳುವಾಗಿರುತ್ತೆ, ಬೇಗ ಫಿಲ್ಟರೂ ಆಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಚಿಕ್ಕ ಚಿಕ್ಕ ತೂತೂ ಇರುತ್ತೆ, ಬೇಗ ಆಗುತ್ತೆ. ಈಗ ನೋಡಿದ್ರಲ್ಲ ಎಣ್ಣೆ ಯಾವ ರೀತಿ ಇದೆ ಅಂತ, ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಕೆಳಗಡೆ ಹೋಗಿದೆ, ಎಣ್ಣೆ ಎಲ್ಲ ಮೇಲೆ ತೇಲಿದೆ ಫ್ರೆಂಡ್ಸ್. ಈಗ ನಾನು ಇದನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಫಿಲ್ಟರ್ ಮಾಡ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಸ್ಪೂನಲ್ಲಿ ಫಿಲ್ಟರ್ ಮಾಡ್ಕೋಬೇಕು. ತುಂಬ ಈಸಿಯಾಗಿ ನಾವು ಈ ಎಣ್ಣೆನ ಪ್ರಿಪೇರ್ ಮಾಡ್ಕೋಬೋದು. ನಾವು ಎಷ್ಟೋ ದುಡ್ಡನ್ನ ಕೊಟ್ಟು ಹೇರ್ ಟ್ರೀಟ್ಮೆಂಟ್ ಅಥವಾ ಹೇರ್ ಆಯಿಲ್ನ ಪರ್ಚೇಸ್ ಮಾಡ್ತೀವಿ, ಆದರೆ ಈ ಥರ ನಾವು ಮನೆಯಲ್ಲೇ ಎಣ್ಣೆ ತಯಾರು ಮಾಡ್ಕೊಳ್ಳೋದ್ರಿಂದ ಹೆಲ್ತಿ ಹೇರ್ ನಮಗೆ ಸಿಗುತ್ತೆ ಫ್ರೆಂಡ್ಸ್. ಅದೇ ರೀತಿ ಡ್ಯಾಂಡ್ರಫ್ನು ರಿಮೂವ್ ಆಗುತ್ತೆ, ಲಾಂಗ್ ಹೇರನ್ನು ಬೆಳೆಯುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ. ಅದೇ ರೀತಿ ಕೂದಲನ್ನು ಕಪ್ಪಗಾಗತ್ತೆ. ಈಗ ಇದನ್ನೆಲ್ಲ ಸ್ಪೂನಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಎಣ್ಣೆ ಎಲ್ಲ ಫಿಲ್ಟರ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫಿಲ್ಟರ್ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ನಾನು ಎಲ್ಲ ಮಿಕ್ಕಿರೋದು ಎಲ್ಲನೂ ಸೇರಿಸ್ಕೊಂಡು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಬ್ಯಾಗಿಂದನೇ ಎಲ್ಲ ಫಿಲ್ಟರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಈ ಥರ ಎತ್ಕೊಂಡು ನಾವು ಪ್ರೆಸ್ ಮಾಡಿದಾಗ ನೋಡ್ಬೋದು ಎಣ್ಣೆ ಯಾವ ರೀತಿ ಬರುತ್ತೆ ಅಂತ. ನೋಡಿ, ಎಲ್ಲ ಎಣ್ಣೆನೂ ಈಸಿಯಾಗಿ ನಾವು ಫಿಲ್ಟರ್ ಮಾಡ್ಕೋಬೋದು. ಈಗ ನಾನು ಎಷ್ಟು ಆಯಿಲ್ ಸೇರಿಸಿದ್ನೋ ಅದರಲ್ಲಿ ಒಂದು 100 ಗ್ರಾಮ್ಸ್ ಕಮ್ಮಿ ಆಗುತ್ತೆ ಫ್ರೆಂಡ್ಸ್, ಮಿಕ್ಕಿದ್ದೆಲ್ಲನೂ ಬರುತ್ತೆ. ಯಾಕಂದರೆ ಆ ಎಲೆಯಲ್ಲಿ ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸಲ್ಲಿ ಸ್ವಲ್ಪ ಎಣ್ಣೆ ಮಿಕ್ಕೋಗುತ್ತೆ ಫ್ರೆಂಡ್ಸ್, ಅದನ್ನು ನಾವು ಫಿಲ್ಟರ್ ಮಾಡ್ಕೋಬೋದು. ನೋಡಿ, ಈ ಥರ ಚೆನ್ನಾಗಿ ಫಿಲ್ಟರ್ ಮಾಡ್ಕೋಬೇಕು. ಚೆನ್ನಾಗಿ ಪ್ರೆಸ್ ಮಾಡಿದಾಗ ಆಯಿಲ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನೀವು ನೋಡ್ಬೋದು, ತುಂಬ ಈಸಿಯಾಗಿ ನಾವು ಈ ಥರ ಫಿಲ್ಟರ್ ಮಾಡ್ಕೋಬೋದು. ಇದು ಹತ್ರ ಹತ್ರ 1 ಲೀಟರ್ 400 ml ಆಗೋಷ್ಟು ಎಣ್ಣೆ ಬಂದಿದೆ ಫ್ರೆಂಡ್ಸ್. ಈಗ ನಾನು ಈ ಥರನೇ ಬ್ಯಾಗ್ನ ಇಡ್ತೀನಿ. ಇದು ಫಿಲ್ಟರ್ ಆಗುತ್ತೆ 1 ಅವರ್ 2 ಅವರ್ಸ್ ಅಥವಾ ಒಂದಿನವೂ ಈಗಲೇ ಬಿಡ್ಬೋದು, ಎಣ್ಣೆ ಎಲ್ಲ ಫಿಲ್ಟರ್ ಆಗುತ್ತೆ. ಈಗ ನೋಡಿದ್ರಲ್ಲ ಎಣ್ಣೆ ಯಾವ ಕಲರಲ್ಲಿ ಬಂದಿದೆ ಅಂತ, ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಇದರಲ್ಲಿ ಮಿಕ್ಸ್ ಆಗುತ್ತೆ. ನಾನು ಒಂದು ವಾರದವರೆಗೂ ಹಾಗೆ ಮ್ಯಾರಿನೇಟ್ ಮಾಡಿದ್ದೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು. ಈಗ ನೋಡ್ಬೋದು, ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿಯಾದ ವರ್ಲ್ಡ್ ಬೆಸ್ಟ್ ಹೇರ್ ಆಯಿಲ್ ಅಂತಲೂ ಹೇಳ್ಬೋದು. ಈಗ ನಾವು ಕಾಸ್ಟ್ಲಿ ಕಾಸ್ಟ್ಲಿ ಎಣ್ಣೆ ಎಲ್ಲ ತರ್ತೀವಿ, ಬಟ್ ಅದೇನು ಯೂಸ್ ಇರೋದಿಲ್ಲ ಫ್ರೆಂಡ್ಸ್. ಈ ಥರ ಒಂದ್ಸಲ ಟ್ರೈ ಮಾಡಿ, ಬೆಸ್ಟ್ ರಿಸಲ್ಟ್ಸನ್ನು ಕೊಡುತ್ತೆ. ಈಗ ನಾನು ಒಂದು ಚಿಕ್ಕ ಬಾಟಲ್ಗೆ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಹಾಕ್ಕೊಂಡು ನಾವು ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಗ್ರೀನ್ ಕಲರಲ್ಲಿ ಬಂದಿದೆ, ಗ್ರೀನ್ ಹೇರ್ ಆಯಿಲ್ ಅಂತಲೂ ಹೇಳ್ಬೋದು. ಈಗ ನಾನು ಬಾಟಲ್ಗೆ ಹಾಕಿ ಸ್ಟೋರ್ ಮಾಡ್ಕೊಳ್ತೀನಿ. ಬೇಕಂದರೆ ನಾವು ಬಿಸಿಲಲ್ಲೂ ಗಡ್ಡೆ ಕಟ್ಟಿದಾಗ ಬಿಸಿಲಲ್ಲೂ ಇಡ್ಬೋದು. ಇದು ಪ್ಯೂರ್ ಕೊಕೊನಟ್ ಆಯಿಲ್ ಆಗಿರೋದ್ರಿಂದ ಬೇಗ ಗಡ್ಡೆ ಕಟ್ಟುತ್ತೆ ಫ್ರೆಂಡ್ಸ್. ನೀವು ನೋಡ್ಬೋದು, ನಾನು ಮೊದಲಿಗೆ ಹಾಕಿದಾಗ ಯಾವ ಥರ ಗಡ್ಡೆ ಗಡ್ಡೆ ಥರ ಇತ್ತು. ಇಷ್ಟೇ ಫ್ರೆಂಡ್ಸ್. ನೋಡಿದ್ರಲ್ಲ, ನಾವೀಗ ಇದನ್ನು ಪ್ರೆಸ್ ಮಾಡಿಕೊಂಡು ತಲೆಗೆ ಹಚ್ಕೋಬೋದು, ಸ್ವಲ್ಪ ಸ್ವಲ್ಪ ವೇಸ್ಟ್ ಆಗೋದಿಲ್ಲ. ಇಷ್ಟೇ. ನಿಮಗೆ ಈ ರೆಮಿಡಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲ ಬಾರಿಗೆ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಒಂದು ರೆಮಿಡಿ ನಿಮಗೆ ಯೂಸ್ಫುಲ್ ಅಂತ ಅಂದ್ಕೊಂಡಿದ್ದೀನಿ. Thank you, thank you for watching.